ಉಂಡಾತನುಣುತಿರುವರನು ಕಾಣ್ಬ ನಲವಿಂದ ಪಂಡಿತನು ವಿದ್ಯಾರ್ಥಿಗಳಿಗೊರೆವ ನಯದಿಂ ಕಂಡು ಲೋಕವನು ಸಂತೈಸುತಿರುವಂ ಜ್ಞಾನಿ ಕಂಡೆಲ್ಲರೊಳು ತನ್ನ ಮಂಕುತಿಮ್ಮ.
ಅರ್ಜುನ ಬಿಲ್ವಿದ್ಯೆನಲ್ಲಿ ಸಾಕಷ್ಟು ಆಸಕ್ತಿ ತೋರಿಸ್ತಾ ಇದ್ದಾನೆ ಅಂದ ತಕ್ಷಣ ದ್ರೋಣಾಚಾರ್ಯರು ಅಸೂಯೆ ಪಡಲಿಲ್ಲ. ಅವ್ರೇನು ಮಾಡಿದ್ರು, ಅವನಿಗೆ ಇನ್ನೂ ಹೆಚ್ಚು ಚಕ್ರವ್ಯೂಹ ಭೇದಿಸೋದು ಹೇಗೆ ಇದನ್ನೆಲ್ಲ ಹೇಳ್ಕೊಡೋಕೆ ಶುರು ಮಾಡಿದ್ರು. ಆದರೆ ಅಶ್ವತ್ಥಾಮ ಅಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂದ್ಬಿಟ್ಟು ಸ್ವಂತ ಮಗನಿಗೆ ಹೇಳ್ಕೊಡ್ಲಿಲ್ಲ ಅವರು. ಅದೇ ರೀತಿ ಒಬ್ಬ ನಿಜವಾದ ಜ್ಞಾನಿಯಾದವನು ಯಾರೋ ಒಬ್ಬ ಏನೋ ಒಂದು ವಿಷಯ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂದಾಗ ಅವನು ಇದ್ದಕ್ಕಿದ್ದಂಗೆ ಪಂಡಿತ ಆಗ್ಬಿಡಲ್ಲ. ಹಾಗಂತ ನಾವು ಅವರನ್ನು ತುಚ್ಛವಾಗಿ ನೋಡಬಾರ್ದು. ಅವರಿಗೆ ಇನ್ನೂ ಹೆಚ್ಚು ಪ್ರೋತ್ಸಾಹ ಮಾಡಿ ಅವನನ್ನು ಇನ್ನೂ ಔನ್ನತ್ಯಕ್ಕೆ ಹೇಗೆ ಕರ್ಕೊಂಡು ಹೋಗಬೇಕು ಅನ್ನೋ ರೀತಿ ನೋಡಬೇಕು ಅನ್ನೋದನ್ನು ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಇದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತಾ ಇರೋದು ಏನು ಅಂತಂದ್ರೆ, ಒಬ್ಬ ಸಂತೃಪ್ತವಾಗಿ ಊಟ ಮಾಡಿರೋನು ಇನ್ನೂ ಕಷ್ಟದಲ್ಲಿರೋರಿಗೆ, ಸ್ವಲ್ಪ ಹಸಿವಿನಲ್ಲಿರೋರಿಗೆ ಹೇಗೆ ಊಟ ಒದಗಿಸ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾನೆ. ಅದೇ ರೀತಿ ಒಬ್ಬ ನಿಜವಾದ ಜ್ಞಾನಿ ಯೋಚನೆ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿರಹಂಕಾರವಾಗಿ ಯೋಚನೆ ಮಾಡಬೇಕು ನಾವು.
ನಮಸ್ಕಾರಗಳು.
ನಮಸ್ಕಾರಗಳು.